ಆದ್ರೆ ನಾನು ನೋಡ್ರಿ ಜಡ್ಜ್ ಮನೆ ಕದ್ದೀನಿ, ಇಂಜಿನಿಯರಿಂಗ್ ಮನೆ ಕದ್ದೀನಿ.
ಯಾರ್ಯಾರ ಮನೆ ಕಳ್ಳತನ ಮಾಡಿದ್ರಿ ನೀವು ಹಿಂದೆ?
ಆ ದೇವ್ರು ಆ ಮನೆ ಹೊಡಿ ಅಂತಾನ, ಆ ಮನೆ ಹೊಡ್ಕೊಂಡ ಬರೋ ನಾನು. ದಿನಕ್ಕೆ ಐದು ಆರು ಮನೆ ಹೊಡಿತಿದ್ದೆ. ಹಾಂ, ಯಡಿಯೂರಪ್ಪನ ಮನೆ ಇಲ್ಲೇ ಶಿಕಾರಿಪುರದಾಗ ಆಫೀಸ್ನಿಂದ ಹಿಂಗೆ ಒಳಗೆ ಹೋದ್ರೆ ಹಿಂಗೆ ಲೈನ್ ಐತಿ. ಲೈನ್ನಾಗ ಒಂದು ಎರಡು ಮನೆ ಹೊಡೆದೆ. ಮೂರನೇ ಮನೆ ಯಡಿಯೂರಪ್ಪನ ಮನೆ, ಅದು ಮನೆನೂ ಹೊಡೆದೆ. ಎಲ್ಲ ತೋರಿಸ್ಕೊಂತ ಬಂದೆ, ಆ ಮನೆನೂ ತೋರಿಸಿದೆ. ಇಲ್ಲಿ ಯಡಿಯೂರಪ್ಪನ ಮನೆನೂ ಹೊಡೆದು ಇಲ್ಲೇ ಅಡ್ಸಿ ಮಗನ ಅಂದವ.
ನೀವು ನಿರಪರಾಧಿಗಳನ್ನ ಬಿಡಿಸ್ಕೊಂಬಂದ್ರಿ, ಜಡ್ಜ್ ಮುಂದಕ್ಕೆ ನೀವೇ ವಾದವನ್ನ ಮಂಡಿಸಿ ಅಂತ ಹೇಳಿದ್ರಿ, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳ್ರಿ.
ನೋಡ್ರಿ, ಕಾನೂನು ಏನು ಕಲಿಯೋದೇನು ದೊಡ್ಡದಲ್ಲ, ಪ್ರತಿಯೊಂದು ನ್ಯಾಯಾಲಯ ಏನು ಹೇಳ್ತೈತಿ ನೋಡ್ರಿ.
ಆಮೇಲೆ
ಈಗ I P C C R P C ಆ್ಯಕ್ಟ್ಗಳು cancel ಮಾಡಿದ್ದಾರೆ. ಆಮೇಲೆ ಈಗ ಬೇರೆ ಸೆಕ್ಷನ್ಗಳು ಸ್ಥಾಪನೆ ಮಾಡ್ಕೊಂಡು ಕೇಸ್ ಮುಂದುವರಿಸ್ತಾ ಇದ್ದಾರೆ. ಆದ್ರೆ ನಮ್ಮ ಅಪ್ಪನ ಕಾಲದಾಗ ಹತ್ತು ಪೈಸಾಕ್ಕೆ ಒಂದು ಪಾವು ಬೆಲ್ಲ ಇತ್ತು. ಈಗ ಹತ್ತು ಪೈಸಾ ಕೊಟ್ಟರೆ ಪಾವು ಬೆಲ್ಲ ಕೊಡ್ತಾರನ? ಇಲ್ಲ. ಹಂಗೆ ಇದು ಏನಂತಿದೆ, ಇವತ್ತು ನಿಮ್ಮ ವಾದನ ನೀವು ಮಾಡ್ಕೋಬೋದು.
ಆದ್ರೆ ಯಾವಾರ ಒಂದು ಹೇಳ್ರಿ, ಯಾರನ್ನ ಬಿಡಿಸ್ಕೊಂಬಂದಿದ್ರಿ ಅಂತ.
ನೋಡಪ್ಪ, ಇದು ಜೈಲಿಂದ ಫೋನ್ ಬಂತು. ಅವನು ಮೂಡ್ಲಿಗಿ ತಾಲೂಕಿನಲ್ಲಿ ಹನ್ನೆರಡು ಪ್ರಕರಣಕ್ಕೆ ಇಪ್ಪತ್ನಾಲ್ಕು ವರ್ಷ ಶಿಕ್ಷೆ ಕೊಟ್ಟಿದ್ರು ಅವನಿಗೆ. ಇಪ್ಪತ್ನಾಲ್ಕು ವರ್ಷ.
ಅಂದ್ರೆ ಅವ್ನು ನಿರಪರಾಧಿ.
ಅವನು ನಿರಪರಾಧಿ ಅಂತ ನಾ ಹೇಳಂಗಿಲ್ಲ, ಶಿಕ್ಷೆ ಕೊಟ್ಟಿದ್ರು ಅವನಿಗೆ. ಆದ್ರೆ ಹನ್ನೆರಡು ಒಂದೊಂದು ಕೇಸ್ಗೆ ಎರಡೆರಡು ವರ್ಷ ಅಂದ್ರೆ ಹನ್ನೆರಡು ಕೇಸ್ ಹನ್ನೆರಡು ವರ್ಷ ಎಷ್ಟಾಯ್ತು? ಇಪ್ಪತ್ನಾಲ್ಕು ವರ್ಷ ಆಯ್ತು. ಈಗ ಅವ ಇಪ್ಪತ್ನಾಲ್ಕು ವರ್ಷ ಜೈಲಿನ ಶಿಕ್ಷೆ ಪೂರ್ಣ ಮಾಡ್ಬೇಕಲ್ಲ, ಅದಕ್ಕೆ ಅವನು ಕಾನೂನು ತಿಳ್ಕೊಬೇಕು ಇವನಂತಲೇ ಅಂತ ತಿಳ್ಕೊಂಡು ನನಗೆ ಫೋನ್ ಮಾಡ್ದವ ಜೈಲಿಂದ. ನಾನು ಎತ್ತಿದೆ, ಹಲೋ ಅಂದೆ. ಅಣ್ಣ, ನನಗೆ ಒಬ್ಬ ಪೊಲೀಸ್ ಅಧಿಕಾರಿ ಹಿಡಿದು ನನ್ನ ಮೇಲೆ ಹನ್ನೆರಡು ಮನೆ ಕಳ್ತನ ಕೇಸ್ ಹಾಕಿದಾನ, ಅವನೇ ಒಬ್ಬನೇ ರಿಕವರಿ ಮಾಡಿದವನು. ಒಂದೇ ಕೋರ್ಟ್ನಾಗ ಹನ್ನೆರಡು ಕೇಸಿಗೆ ಎರಡೆರಡು ವರ್ಷ ಅಂತ ಇಪ್ಪತ್ನಾಲ್ಕು ವರ್ಷ ನೀ ಸಪ್ರೇಟಾಗಿನ ತೀರಿಸ್ಬೇಕು ಇಪ್ಪತ್ನಾಲ್ಕು ವರ್ಷ ಅಂತ ಕೇಳಿದ. ಅದಕ್ಕೆ ನಾ ಹೇಳಿದೆ, ನೋಡಪ್ಪ ನನಗಂತ ಅಲ್ಲಿ ಬರೋಕ್ಕಾಗಲ್ಲ, ನಿನಗೆ ಫೋನ್ನಲ್ಲೇ ಹೇಳ್ತೀನಿ, ಆ ರೀತಿ ಮಾಡ್ಕೋ ಅಂದೆ. ಅವಾಗ ಏನು ಮಾಡ್ಬೇಕು ಅಂದಾಗ, ಈ ಹನ್ನೆರಡು ಎರಡೆರಡು ವರ್ಷ ಏನು ಶಿಕ್ಷೆ ಕೊಟ್ಟೈತಿಲ್ಲ, ಎಷ್ಟು ವರ್ಷ ಜೈಲ್ನಾಗ ಅದಿದ್ದೀಯ ಅಂದೆ. ಮೂರು ವರ್ಷ ಅದೇ ಅಣ್ಣ ಅಂದ. ಹಂಗಾರೆ ಒಂದು ಕೆಲಸ ಮಾಡು, ಒಂದು ಕೇಸ್ ಒಂದು ಎರಡು ವರ್ಷ ಶಿಕ್ಷೆ ಕೊಟ್ಟಾನ, ಆದ್ರೆ ಈಗ ಹನ್ನೊಂದು ಕೇಸನ್ನು ಈ ಒಂದು ಕೇಸ್ನಲ್ಲಿ ಸೇರಿಸಿ ಆಲ್ ರನ್ ಕನ್ಕರೆಂಟ್ಲಿ ಮಾಡಿದ್ರೆ ಅದು ಎರಡೇ ವರ್ಷ ಶಿಕ್ಷೆ ಆಕತಿ. ಶಿಕ್ಷೆಗಿಂತ ಜಾಸ್ತಿ ಏನನ್ನ ತೆಗೆದಿದ್ದಿ, ಅದನ್ನು ಜಡ್ಜ್ ಬಿಡುಗಡೆ ಮಾಡಬೇಕಾಗಿತ್ತು. ರನ್ ಕನ್ಕರೆಂಟ್ಲಿ ಮಾಡಿರ್ದಿಲ್ಲ ಅವರು, not run ಕನ್ ಕನ್ಕರೆಂಟ್ಲಿನೂ ಅಂದಿಲ್ಲ ಅವರು, ರನ್ ಕನ್ಕರೆಂಟ್ಲಿನೂ ಅಂದಿಲ್ಲ. ಅದಕ್ಕೋಸ್ಕರ ಒಮ್ಮೆ ಶಿಕ್ಷೆ ಕೊಟ್ರೆ ಇದು ಹಿಂಗೆ ಮಾಡಂದೆ, ಅವನು ಹಂಗೆ ಮಾಡಿಕೊಂಡೆ ಬಿಡುಗಡೆ ಆದ. ಆಮೇಲೆ ಈಗ ಲಾಯರ್ ನಡೆಸಿ ಜೀವಾವಧಿ ಶಿಕ್ಷೆಗೆ ಒಳಗಾಗಿರ್ತಾರೆ, ಅತ್ಯಾಚಾರ ಕೇಸ್ಗೆ ಒಳಗಾಗಿರ್ತಾರೆ, ಕಳ್ಳತನ ಕೇಸ್ಗೆ ಒಳಗಾಗಿರ್ತಾರೆ. ಅವ್ರಿಗೆ ಇದೇ ಲಾಯರ್ನ ಕೋರ್ಟ್ಗೆ ಕೊಟ್ಟು ಸುಸ್ತಾಗಿ ಎಲ್ಲ ಮಾರ್ಕೊಂಡು ಹಾಳಾಗಿರ್ತಾರೆ. ಈಗ ಅವ್ರಿಗೆ ಶಿಕ್ಷೆ ಆಗೈತೆ ಅಂದ್ರೆ ಮುಂದಿನ ಕೋರ್ಟಿಗೆ ನ್ಯಾಯ ಹಾಕಿ ಪಡಿಬೇಕಂದ್ರೆ ಅಲ್ಲಿ ಸಿಗ್ಲಿ ಬಸ್ಸನ್ ರೂಮಿಗೆ ಬರ್ತಾರೆ. ಅಣ್ಣ, ಚಾರ್ಜ್ ಶೀಟಿ ಮತ್ತು ವಾದ ವಿವಾದ ನಡೆದಿದ್ದು ಜಜ್ಮೆಂಟ್ ಕಾಪಿ, ಅವರು ಹೇಳಿಕೆ ಕೊಟ್ಟಿದ್ದು ಎಲ್ಲ ತಂದು ನನ್ನ ಅಂತಲ್ಲಿ ಇಡ್ತಾರೆ. ಅದಕ್ಕೆ ನಾನು ಒಂದು ಐದಾರು ಪ್ಯಾರಾನ ಅದರಲ್ಲಿ ಅದನ್ನೆಲ್ಲ ಓದ್ಕೊಂಡು ಆಮೇಲೆ ಅದಕ್ಕೆ ಒಂದು ಆರ್ಗ್ಯುಮೆಂಟ್ ಬರೆದು ಹೈಕೋರ್ಟಿಗೆ ಬರ್ದಿದ್ದು ದಾಖಲೆ ಅದಾವು, ಮತ್ತು ಸೆಷನ್ ಕೋರ್ಟಿಗೆ ಬರ್ದಿದ್ದು ದಾಖಲೆ ಅದಾವು, ಅಂಥದ್ರಲ್ಲಿ ಕಮ್ಮಿ ಆಗಿದಾವು, ಬಿಡುಗಡೆನ ಆಗಿದಾವು. ಆದರೆ ಕಾಯಂ ಶಿಕ್ಷೆ ಅಂತೂ ಮಾಡಿಸ್ಕೊಟ್ಟಿಲ್ಲ.
ಇವತ್ತೇನಪ್ಪ ಅಂದ್ರೆ ಸತ್ ಮೇಲೆ ತೀರ್ಪು ಕೊಡೋದು ನಿಲ್ಲಿಸ್ಬೇಕು. ಆರು ತಿಂಗಳಿಗೆ ತೀರ್ಪು ಆಗ್ಬೇಕು ನನ್ನ ಲೆಕ್ಕದ ಪ್ರಕಾರ. ಹೆಂಗೆ ಪ್ರಜ್ವಲ್ ರೇವಣ್ಣಗೆ ಆತು ಹಂಗೆ ಆತಂದ್ರೆ ಜಲ ಎಲ್ಲರೂ ಜನರು ಎಚ್ಚೆತ್ಕೊಂತಾರೆ. ಆದರೆ ನಾನು ನೋಡ್ರಿ ಜಡ್ಜ್ ಮನೆ ಕದ್ದೀನಿ, ಇಂಜಿನಿಯರಿಂಗ್ ಮನೆ ಕದ್ದೀನಿ.
ಯಾರ್ಯಾರ ಮನೆ ಕಳ್ಳತನ ಮಾಡಿದ್ರಿ ನೀವು ಹಿಂದೆ?
ಹಾಂ, ಯಡಿಯೂರಪ್ಪನ ಮನೆ ಇಲ್ಲಿ ಶಿಕಾರಿಪುರದಾಗ.
ಎಲ್ಲಿ?
ಅವರು ಯಡಿಯೂರಪ್ಪನ ಮನೆ ಅಂತ ನನಗೇನು ಗೊತ್ತಿದ್ದಿದ್ದಿಲ್ಲ. ಯಡಿಯೂರಪ್ಪನ ಮನೆ ಲೈನಾಗ ಈಗ ತಹಸೀಲ್ದಾರ್ ಆಫೀಸು ಈ ಕಡೆ ಎಲ್ಲ ಪೂರ್ತಿ ಒಂದು ದೊಡ್ಡ ದೊಡ್ಡ ಆಫೀಸು. ಆ ಆಫೀಸ್ನಿಂದ ಹಿಂಗೆ ಒಳಗೆ ಹೋದ್ರೆ ಹಿಂಗೆ ಲೈನ್ ಐತಿ. ಲೈನ್ನಾಗ ಒಂದು ಎರಡು ಮನೆ ಹೊಡೆದೆ. ಮೂರನೇ ಮನೆ ಯಡಿಯೂರಪ್ಪನ ಮನೆ, ಅದು ಮನೆಯೂ ಹೊಡೆದೆ. ಮನೆ ಹೊಡೆದು ಸುಮಾರು ಒಂದು ಒಂದೂವರೆ ವರ್ಷ ಆಗಿತ್ತು. ಸಿಕ್ಕಾಕೊಂಡಾಗ ಇವರಿದ್ರು ನ ಯಾರಪ್ಪ ಮುಸ್ಲಿಮ್ಸ್ ಪೈಕಿ ಸಿ ಪಿ ಐ ಇದ್ರು. ಅವರು ಎಲ್ಲೆಲ್ಲಿ ಕದ್ದಿಲ್ಲ ಅಂತ ಕೇಳಿದಾಗ ಎಲ್ಲ ತೋರಿಸ್ಕೊಂತ ಬಂದೆ. ಆ ಮನೆನೂ ತೋರಿಸಿದೆ. ಇಲ್ಲಿ ಯಡಿಯೂರಪ್ಪನ ಮನೇನ ಹೊಡೆದಿಲ್ಲೇ ಅಡ್ಸಿ ಮಗನ ಅಂದವ. ನೂರೆಲ್ಲ ಸರೀಪ ಅಂತಂದು, ನೂರೆಲ್ಲ ಸರೀಪ ಸಿ ಪಿ ಐ ಇದ್ರು ಅವರು. ಅವಾಗ ಯಡಿಯೂರಪ್ಪನ ಮನೆ ಹೊಡೆದಿಲ್ಲ ನೀನು ಅಂದ್ರೆ ಅವಾಗ ನನಗೆ ಗೊತ್ತಾಗಿದ್ದು ಯಡಿಯೂರಪ್ಪನ ಮನೆ ಅಂತ. ಅವಾಗ ಅಲ್ಲ ಮಗನ ನಮ್ಮ ಮನೇನ ಕಳ್ತನ ಮಾಡಿಯಲ್ಲ, ನಿಮ್ಮಂಥವ್ರು ಗುಂಡಿಟ್ಟು ಕೊಲ್ಬೇಕು ಅಂತಂದ್ರೆ ಏನು ಮಾಡ್ತೀರಿ ಬಿಡ್ರಿ ಅಂತ ನಕ್ಕಂತನ ನಗಾಕತ್ತಿದೆ. ನಗತಾನಲ್ರಿ ಇವನು ಅಂದ್ರೆ ಏನ್ ಮಾಡ್ತೀರಿ, ಕಷ್ಟ ಸುಖ ಚಟಕ್ಕೋಸ್ಕರ ಕಳ್ತನ ಮಾಡಿದ್ರೆ ಕಳ್ಳ ಅಂತ ಪಟ್ಟ ಕಟ್ಟಿ ರೋಡ್ನಲ್ಲೆಲ್ಲ ಬೀದಿ ಥರ ನಾಯಿ ಥರ ಹೇಳ್ಕೊಂಡು ಹೋಗ್ತಾರ. ಪ್ರಜ್ವಲ್ ರೇವಣ್ಣಗೆ ಆತು ಹಂಗೆ ಆತಂದ್ರೆ ಜಲ ಎಲ್ಲರೂ ಜನರು ಎಚ್ಚೆತ್ಕೊಂತಾರೆ. ಯಾಕಂದ್ರೆ ದುಡ್ಡಿನಿಂದ ಕಾನೂನು ಕೊಂಡ್ಕೊಂತ ಅನ್ನೋರ ದುಡ್ಡು ಇದ್ದವ್ರು, ಏನಿಲ್ದವ್ರು ಸಾಯ್ತದಾರಲ್ಲ ಜೈಲ್ನಾಗ. ರೈತರ ಮಕ್ಕಳು ಇವತ್ತು ಅತಿ ಹೆಚ್ಚು ಪೋಸ್ಕೋದಲ್ಲಿ ಐವತ್ತು ಪರ್ಸೆಂಟ್ ಜೈಲ್ನಾಗ ಅದಾರ. ಹದಿನೆಂಟು ವರ್ಷದ ಹುಡುಗ್ಯಾರನು ಹದಿನಾರು ಹದಿನೈದು ವರ್ಷದ ಹುಡುಗ್ಯಾರನ್ನ ಓಡಿಸ್ಕೊಂಡು ಅವ್ರ ಕಾನೂನು ಗೊತ್ತಿಲ್ಲ. ಹಾಂ, ಇಂಥ ವ್ಯವಸ್ಥೆ ನಿಲ್ಲಿಸ್ಬೇಕು. ಊರಾಗ ಒಂದು ಶಿಸ್ತು ಅನ್ನೋದಿರ್ಬೇಕು, ನಮ್ಗೆ ಯಾಕೆ ಬೇಕು ಅನ್ನೋದು ನಿಲ್ಬೇಕು. ಒಂದು ಸಂಘ ಇರ್ತಾವ, ಪ್ರತಿಯೊಂದು ಓಣಿಗೆ ಒಂದು ಸಂಘ ಕಟ್ಕೊಳ್ರಿ. ನಿಮ್ಮ ನಿಮ್ಮ ಮಕ್ಕಳನ್ನ ನೀವು ಕಾಯ್ರಿ, ಕೆಡ್ದಂಗೆ ನೋಡ್ಕೊಳ್ರಿ. ಯಾಕೆ ಆಗಂಗಿಲ್ಲ? ನಮ್ಗೆ ಯಾಕೆ ಬೇಕು, ನಮ್ಗೆ ಯಾಕೆ ಬೇಕು, ಅವ್ರ ಮನೆಯಲ್ಲಿದ್ದಂದ್ರೆ ನಮ್ಗೇನು ಗೊತ್ತು ಅಂತಾರೆ. ಅಣ್ಣ ತಮ್ಮರ ಒಂದು ಆಗ್ತಾ ಇಲ್ಲ, ಅಕ್ಕ ತಂಗಿಯರಿಗೆ ಒಂದು ಸೀರೆ ಉಡ್ಸೋದು ಗತಿ ಇಲ್ಲ, ಜನ್ಮ ಕೊಟ್ಟು ತಂದೆ ತಾಯಿಯರು ಸಾಕ್ತಾ ಇಲ್ಲ, ಬರೀ ಹೆಂಡತಿ ತಾಜ್ ಮಹಲ್ ಮಕ್ಳು ಅನ್ಕಂತ. ಹಾಂ, ಇವತ್ತು ಹಸಿರು ಟವಲ್ ಹಾಕೊಂಡು ರೈತರು ಎಲ್ಲಿದ್ದಾರೆ, ಎಲ್ಲಿ ಹೋರಾಟ ಮಾಡಕತ್ತಾರೆ? ಹಸಿರು ಟವಲ್ ಎಲ್ಲಿ ಕಾಣ್ತಾವ ನಮ್ಮ ಕರ್ನಾಟಕದಾಗ? ಬರೇ ಕೇಸರಿ ಟವಲ್.
ನೀವು
ಮಕ್ಕಳಿಗೆ ಕೇಸರಿ ಟವಲ್ ಕೊಡಬೇಡಿ, ಒಂದು ಶಕ್ತಿ ಭಕ್ತಿದ್ದ ಕೊಡ್ರಿ. ಪ್ರತಿದಿನ ಅದನ್ನೇ ಕೊಟ್ರೆ ರೈತರ ವ್ಯಾಲ್ಯೂಯೇಷನ್ ಇಲ್ದಂಗೆ ಆಕತಿ. ಯಾಕಂದ್ರೆ ಸಿಗ್ಲಿಗೆ ಎರಡೇ ಕಣ್ಣು, ಒಂದು ರೈತ ಒಂದು ಯೋಧ. ಅವರೇ ನಮಗೆ ದೇಶ. ಅವ್ರ ಅವ್ರ ಭಯ ಇಲ್ಲ ಅಂತ ನಾವು ನೆಮ್ಮದಿಯಾಗಿ ಬದುಕಾಕತ್ತೀವಿ. ಅವ್ರಿಗೆ ಒಂದು ವ್ಯವಸ್ಥೆ ಇಲ್ಲ ಅಂದ್ರೆ ಎಲ್ಲೆಲ್ಲೇ ಬಿದ್ದು ಸಾಯ್ತೀವಿ. ಏನಂತೀರಿ?
ನೀವು ಟವರ್ ಕಂಬ ಎಲ್ಲ ಹತ್ತಿ ಪ್ರತಿಭಟನೆ ಮಾಡ್ತೀನಿ ಅಂತ ಹೇಳ್ತಿದ್ರಲ್ಲ, ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಿ.
ನೋಡ್ರಿ, ನಾವು ರೋಡ್ನಾಗ ನಿಂತು ಅಧಿಕಾರಿಗಳಿಗೆ ನಿಂದನೆ ಮಾಡೋಕ್ಕಾಗಲ್ಲ, ಅವ್ರ ತಪ್ಪುಗಳನ್ನ ಹೊರಗೆ ಚೆಲ್ಲಕ್ಕಾಗಲ್ಲ, ಮತ್ತು ಅವರು ಸತ್ಯ ಹೇಳೋಕ್ಕಾಗೋದಿಲ್ಲ. ಅದಕ್ಕೆ ನಾನು ಟವರ್ ಹತ್ತಿ ನಾನು ಹಿಂಗೆ ಹಿಂಗೆ ಹೊಂಟಿದ್ದೀನಿ. ಯಾಕಂದ್ರೆ ಲಾಕಪ್ ಡೆತ್ಗಳಾಗಿದ್ದು ನೋಡಿದ್ದೀನಿ. ಸುಮ್ಮನೆ ಕರ್ಕೊಂಡೋಗಿ ಎಲ್ಲರೂ ಹೊಡ್ಕೊ ಸಾಯಿಸಿದ್ರೆ ಏನು ಮಾಡ್ತಿದ್ದೆ ಅಧಿಕಾರಿಗಳು. ಹಿಂಗಾಗಿ ನಾನು ಟವರ್ ಹತ್ತಿ ನಾ ಜೈಲು ಹೊಂಟಿದ್ದೀನಿ ನೋಡ್ರಿ ಅಂತ ಹೇಳಿ
ಎಷ್ಟು ಎಷ್ಟು ದಿನ ಇರ್ತಿದ್ರಿ ಟವರ್ ಕಂಬದ ಮೇಲೆ?
ನಾನು ನೋಡ್ರಿ ನನ್ನ ಊರಾಗ ಆಸ್ತಿ ಸಲುವಾಗಿ ಒಂದು ಮೂರು ರಾತ್ರಿ ಮೂರು ಹಗಲು ಟವರ್ ಮೂರು ಅಡಿ ಟವರ್ನಾಗನ ಮಳೆಗಾಲದಲ್ಲಿನ ಮಲ್ಕೊಂಡು ಹೋರಾಟ ಮಾಡಿ ನನ್ನ ಸಿಗ್ಲಿ ಗ್ರಾಮಕ್ಕೆ ಒಳ್ಳೆ ಸಿಗ್ಲಿ ಬಸ್ಯ ಅನಿಸ್ಕೊಂಡೀನಿ.
ಹಾಂ, ಇವತ್ತಿಗೆ ನನ್ನ ಊರಾಗ ಒಬ್ಬ ಒಬ್ಬ ಪ್ರಜೆ ಬಂದು ಸಿಗ್ಲಿ ಬಸ್ಯನ ಅಪರಾಧಿ ಅಂತಂದು ಸಾಬೀತು ಪಡ್ಸಕ್ಕೆ ಅವ್ರಂತೇಳಿ ದಾಖಲೆ ಇಲ್ಲ. ಯಾಕಂದ್ರೆ ನಾನು ಆ ರೀತಿ ನಡ್ಕೊಂಡಿಲ್ಲ. ನಾನು ಬೇಕಾದ್ರೆ ಆ ಸಾಲ ಮಾಡಿರ್ಬೋದು, ಹೌದಲ್ಲ, ಕೊಡ ತೊಗೊಳೋದಿರ್ಬೋದು, ಬಟ್ ಯಾರಿಗೂ ಮೋಸ ಮಾಡಿಲ್ಲ. ಒಂದು ಹುಡುಗ್ಯಾರನ್ನ ಕಣ್ಣು ಎತ್ತಿ ನೋಡಿಲ್ಲ ಊರಾಗ. ಏನ್ರಿ, ಒಂದು ಜ ಒಬ್ಬರಿಗೆ ಹಿಂಗೆ ನಿಂದನೆ ಮಾಡಿಲ್ಲ. ಹಾಂ, ಒಬ್ರಿಗೆ ಯಾರಿಗೆ ನನ್ನ ಸಿಗ್ಲಿ ಗ್ರಾಮದ ಹಕ್ಕಿಗೆ ಗ್ರಾಮದ ಹಕ್ಕಿಗೆ ಧಕ್ಕೆ ಕೊಟ್ಟಿಲ್ಲ. ಇವತ್ತಿಗೂ ಆ ಸಿಗ್ಲಿನ ಯಾಕೆ ನೆನೆಸ್ತೀನಿ ಅಂದ್ರೆ ಆ ಊರನ್ನ ಮುಂದಿಟ್ಕೊಂಡು ನಾ ಹಿಂದೆ ನಡೀತಾ ಇದ್ದೀನಿ. ಯಾಕೆ ಹೇಳು, ನಾ ಏನಾರು ತಪ್ಪು ಮಾಡ್ಬೇಕಂದ್ರೆ ಆ ಊರು ನನ್ನ ನೆನಪು ಬರ್ತೈತಿ. ನಾನು ಹುಟ್ಟಿದ ಒಂದು ಊರು, ಸಾಯೋದು ಇನ್ನೊಂದು ಊರು. ಯಾಕಂದ್ರೆ ಉತ್ತರ ಕರ್ನಾಟಕದ ರಾಮ ಆಗಿ ಹುಟ್ಟೇನೆ, ದಕ್ಷಿಣ ಕರ್ನಾಟಕದಾಗ ರಹೀಮ್ ಆಗಿ ಸಾಯ್ಬೇಕಂತ ಇದ್ದೀನಿ. ಯಾಕಂದ್ರೆ ಇಸ್ಲಾಂ ಧರ್ಮದಲ್ಲಿ ಖಾದರ್ ಲಿಂಗ ಅಂತಂದು ಆ ಖಾದರ್ ಇದ್ದವ್ನು ಲಿಂಗ ಹಿಡ್ಕೊಂಡು ಲಿಂಗಾಯತ ಆದ. ಅದೇ ಸರಿಪಜ್ಜ ಜನಿವಾರ ಹಾಕ್ಕೊಂಡು ಅವ ಜ ಜನಿವಾರ ಹಾಕ್ಕೊಂಡು ಶಿವಯೋಗಿ ಆದ, ಸರಿಪ್ ಶಿವಯೋಗಿ ಆದ. ನಾನು ಈಗ ಸಿಗ್ಲಿ ಬಸ್ಸಿ ಆದೇನೆ, ರಾಮ ಆದವನ ರಹೀಮ್ ಆಗೋದ್ರಲ್ಲಿ ಏನು ತಪ್ಪೈತಿ? ಅದು ನನ್ನ ಹಣೆ ಬಾರ್ದಾಗೈತಿ. ಏನಂತಿದ್ದಿ, ನಾ ಪಡ್ಕೊಂಡಿಲ್ಲ. ಆಕಿ ನೋಡು, ಮೂರು ರಾತ್ರಿ ಮೂರು ಹಗಲು ಬುರ್ಕ ಹಾಕ್ಕೊಂಡು ಗಂಡನಿಗೋಸ್ಕರ ಕ್ಯಾ ಹೋರಾಟ ಮಾಡಿದ್ಲು. ನನ್ನ ಗಂಡರು ತಪ್ಪು ಮಾಡಿಲ್ಲ ಬಿಡ್ರಿ ಅಂತಂದು. ಅಂಥ ಹೆಂಡತಿ ಸಿಕ್ಕಾಳಂದ್ರೆ ನನಗೆ ಆಕಿಯಿಂದ ಈ ಧರ್ಮದಿಂದ ಆಗಲಿ ಆ ಅಕ್ಕಿಯಿಂದ ಆಗಲಿ ಯಾವತ್ತೂ ಹಕ್ಕಿಗೆ ಧಕ್ಕೆ ಆಗಿಲ್ಲ. ನಾನು ತಂದೆ ತಾಯಿನ ಎಷ್ಟು ಪ್ರೀತಿಸ್ತೀನಿ ಹಂಗೆ ಇಸ್ಲಾಂ ಧರ್ಮನ ಅಷ್ಟೇ ಪ್ರೀತಿಸ್ತೀನಿ. ಯಾಕಂದರೆ ಹೆಂಡ್ತಿಗೆ ಹೇಳಿದ್ದೇನೆ, ನಿನ್ನ ಧರ್ಮಕ್ಕೆ ನೀನು ಹೋರಾಟ ಮಾಡು, ನನ್ನ ಧರ್ಮಕ್ಕೆ ನಾ ಹೋರಾಟ ಮಾಡ್ತೀನಿ. ನನಗೆ ಸಿಗ್ಲಿ ಬಸ್ಯ ಅಂತಲೇ ಕರೀತಾರೆ ತಾನೆ. ಹಾಂ, ಏನ್ರಿ ಹೆಸರು ಕರೀತಾರನ? ನಾನು ತಿನ್ನೋ ಅನ್ನ ತಿಂದು ಹೇಳ್ತಾ ಇದ್ದೀನಿ, ಯಾವ ದೇವಸ್ಥಾನದಲ್ಲಿ ಶಕ್ತಿ ಇತ್ತಂದ್ರೆ ಒಳಗೆ ಹೋಗಂಗಿಲ್ಲ ನಾನು. ಯಾಕೆ ಹೇಳ, ನಾನು ಭಕ್ತಿ ಐತಂದ್ರೆ ಅಲ್ಲೇ ನಿಂತು ಫೋಟೋ ಹೊಡ್ಕೊಂಡು ಆ ದೇವ್ರನ್ನ ಜಾಗೃತಿ ಕೊಡ್ತೀನಿ. ಯಾಕೆ ಹೇಳ, ನನ್ನ ದೇವ್ರನ್ನ ನನಗೆ ಸಾಕ್ಷಿ, ಇಂತಲ್ಲಿ ಬಂದು ಹೋದ ಬಸ್ಯ ಅಂತ. ಜನರ ಮೇಲೆ ನನಗೆ ನಂಬಿಕೆ ಇಲ್ಲ. ಇವತ್ತು ಅವ್ರು ಅರ್ಥ ಮಾಡ್ಕೋಬೇಕು. ಪ್ರತಿಯೊಂದು ಗ್ರಾಮಕ್ಕೆ ಕರೀಲಿ ನನ್ನ, ನಾನೇನು ದುಡ್ಡು ಕೇಳ್ತೇನೆ? ಒಂದು ತುತ್ತು ಅನ್ನ ಹಾಕ್ರಿ, ನನ್ನ ಹೆಂಡತಿ ಮಕ್ಕಳಿಗೆ ಒಂದು ತುತ್ತು ಒಂದೊಂದು ರೂಪಾಯಿ ಕೊಟ್ಟರೆ ಸಾಕು, ನನ್ನ ಜೀವನ ನಡೀತೈತಿ. ನನಗೆ ಎಲ್ಲ ಯೂಟ್ಯೂಬ್ಗೆ ನಾನು ವರದಿ ಕೊಡ್ತಾನೆ ಬಂದಿದ್ದೀನಿ ಇಷ್ಟು ವರ್ಷ. ಯಾರಿಂದನೂ ನನಗೊಂದು ಹತ್ತು ರೂಪಾಯಿ ಲಾಭ ಇಲ್ಲ. ನನಗೆ ಹೆಂಡ್ರು ಮಕ್ಕಳು ಅದಾರ. ನನಗಂತೂ ಯೂಟ್ಯೂಬ್ ಮಾಡಿಕೊಂಡು ಅದನ್ನು ಶಕ್ತಿ ಇಲ್ಲ. ನನಗೆ ಪ್ರತಿದಿನ ಎರಡೇ ತಾಸು ನಿದ್ದೆ ಮಾಡೋದು, ಪ್ರತಿ ನ್ಯೂಸ್ಗಳು ನೋಡ್ತೀನಿ. ಪ್ರತಿ ಇವತ್ತು ಮಾಧ್ಯಮಗಳು ಕೆಟ್ಟ ಕೆರ ಹಿಡ್ದಿದ್ದಾವೆ, ಯೂಟ್ಯೂಬರ್ಸ್ ಬೆಳಕಿಗೆ ಬರ್ತಾ ಇದ್ದಾರೆ. ಯಾಕಂದ್ರೆ ಒಳ್ಳೆ ಯೂಟ್ಯೂಬರ್ಸ್ಗೆ ಇವತ್ತು ಅವರು ಮಾಧ್ಯಮಗಳ ಹೊರಗೆ ಹಾಕ್ಯಾರ. ಇವತ್ತು ಆ ಯೂಟ್ಯೂಬರ್ಸ್ನಿಂದ ಇವತ್ತು ಆ ಧರ್ಮಸ್ಥಳ ಕ್ಷೇತ್ರ ಬಯಲಿಗೆ ಬೆಳಿ ಕರ್ಮನ ಬಯಲಿಗೆ ಎಳ್ಯಾಕತ್ಯಾರ. ಅವ್ರಿಗೆ ಯಾರೂ ತೊಂದರೆ ಕೊಡಂಗಿಲ್ಲ, ಅವ್ರ ಮೇಲೆ ಯಾರೂ ಕೇಸ್ ಹಾಕಂಗಿಲ್ಲ. ಇಡೀ ಕರ್ನಾಟಕ, ಅದು ಉತ್ತರ ಕರ್ನಾಟಕ ಎದ್ದೇಳ್ಬೇಕಾಕತಿ. ಯಾಕಂದ್ರೆ ಇವತ್ತು ಆ ಈ ಮಾಧ್ಯಮಗಳು ಎಲ್ಲರ ಸಂಘಟನೆಗಳನ್ನ ತುಳ್ಕೊಂತ ಬಂದಾರ. ಇವತ್ತೆಲ್ಲ ಹೋರಾಟಗಾರನ ತುಳಿದು ತಾವೇ ಹೀರೋಗಳಾಗತ್ಯಾರ. ಇವರು ಹೀರೋತನ ಬೇಡ, ಇವರು ಹುಳುಕು ಸಿಗ್ಲಿ ಬಸ್ಸನ್ ಅಂತೇಳಿ ಕೇಳಿದ್ರೆ ಎಲ್ಲ ಬೆಳಕಿಗೆ ತರ್ತೀನಿ. ಏನಂತಿದಿ? ಜೈ ಹಿಂದ್, ಜೈ ಕರ್ನಾಟಕ, ಜೈ ಕನ್ನಡ, ಜೈ ಶ್ರೀರಾಮ್, ಜೈ ಭೀಮ್.